ಎಲ್ರಿಗೂ ನಮಸ್ಕಾರ. Kattiz Kitchen ಕನ್ನಡಕ್ಕೆ ಸ್ವಾಗತ. ಉಡುಪಿಯ ಫೇಮಸ್ ಮಜ್ಜಿಗೆ ಹುಳಿ ಹೇಗೆ ಮಾಡೋದು ಅಂತ ಇವತ್ತು Kattiz Kitchen ಕನ್ನಡದಲ್ಲಿ ನೋಡೋಣ. ಸಂಡಿಗೆ ಗುಂಬಳಕಾಯಿ ಅಂದರೆ ಬಿಳಿ ಗುಂಬಳಕಾಯಿ ಹಾಕಿನೂ ಮಾಡ್ತಾರೆ ಅಲ್ಲಿ, ಅಥವಾ ಸೌತೆಕಾಯಿ, ನೀರು ಸೌತೆಕಾಯಿ ಹಾಕ್ತಾರೆ. ನಮ್ಮಲ್ಲಿ ಸಿಗೋ ಸೌತೆಕಾಯಿ ಹಾಕಿಬಿಟ್ಟು ಮಾಡಿರೋದು ತುಂಬ ಚೆನ್ನಾಗಿ ರುಚಿಯಾಗಿ ಬರೋದಿದು. ನಾನು ನನ್ನ ಫ್ರೆಂಡ್ ಮನೆಯಲ್ಲಿ ಹೋದಾಗ ಅವ್ರು ಮಾಡಿದರು ಉಡುಪಿಯವರು, ಅದನ್ನು ತಿಂದುಬಿಟ್ಟು ರೆಸಿಪಿ ಕೇಳಿಕೊಂಡು ನಾನು ಕಲ್ತ್ಕೊಂಡೆ. ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಡೆಫಿನೆಟ್ಲಿ ಹೇಳ್ತಾ ಇದ್ದೀನಿ, ನಿಮ್ಮ ಮನೆಗೆ ಬಂದಾಗ ನೀವು ಯಾರಿಗಾದ್ರೂ ಇದು ಮಾಡಿ ಹಾಕಿದರೆ ಅವರು ರೆಸಿಪಿ ಕೇಳದೆ ಹೋಗೋದೇ ಇಲ್ಲ. ಅಷ್ಟೊಂದು ರುಚಿಯಾಗಿರೋ ಇದು ರೆಸಿಪಿ, ತುಂಬ ರುಚಿಯಾಗಿರುತ್ತೆ ಮಜ್ಜಿಗೆ ಹುಳಿ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ಸುಮಾರು 3ರಿಂದ 4 ಸೌತೆಕಾಯಿನ ಈ ಥರ ಹೆಚ್ಕೊಂಡಿರೋದು, ಇಷ್ಟು ದಪ್ಪ ಹೆಚ್ಕೊಂಡಿರೋದು. ಇದನ್ನು ತೊಳೆದ್ಬಿಟ್ಟು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಕುದಿಸ್ಕೊಳ್ಳೋಣ. ಇದು ಕುದಿಯೋವರೆಗೂ ಮಸಾಲೆನ ನಾವೀಗ ರೆಡಿ ಮಾಡ್ಕೊಳ್ಳೋಣ. ಮಸಾಲೆಗೆ ಒಂದು ಬಟ್ಲ ಹಸಿ ಕೊಬ್ಬರಿ, ಫ್ರೆಶ್ಶಾಗಿ ಇರೋ ಕೊಬ್ಬರಿ ಇದ್ದರೆ ತುಂಬ ಚೆನ್ನಾಗಾಗುತ್ತೆ. 25ರಿಂದ 25 ಗೋಡಂಬಿ ಮತ್ತು 2ರಿಂದ 3 ಹಸಿಮೆಣಸಿನ್ಕಾಯಿ ಇದನ್ನು ಹಾಕಿ ತುಂಬ ಚೆನ್ನಾಗಿ ರುಬ್ಕೋಬೇಕು. ಮುಂಚೆ ಏನು ನೀರದು ಹಾಕದೆ ರುಬ್ಬೋಣ. ಆಮೇಲೆ ಒಂದು ಬಟ್ಲು ಗಟ್ಟಿ ಮೊಸರು, ಮೊಸರು ಗಟ್ಟಿಯಾಗಿರ್ಬೇಕು ಇದಕ್ಕೆ. ಗಟ್ಟಿ ಮೊಸರು ಹಾಕಿ ಮತ್ತೆ ನುಣ್ಣಗೆ ರುಬ್ಕೊಳ್ಳೋಣ. ತುಂಬ ಫೈನ್ ಪೇಸ್ಟ್ ಆಗಬೇಕು. ಈ ಥರ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ, ಸಕ್ಕತ್ತಾಗಿರುತ್ತೆ. ಈ ಥರ ಪೇಸ್ಟ್ ಆಗಿಂದ ಇದನ್ನು ಒಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಅದಕ್ಕೆ ಅಂಟ್ಕೊಂಡಿರೋದೆಲ್ಲ ತಕ್ಕೊಳ್ಳೋಣ. ಇದಕ್ಕೆ ಅರ್ಧ ಲೀಟ್ರಷ್ಟು ನೀರು ಹಾಕ್ತಾಯಿದ್ದೀನಿ. ಗೋಡಂಬಿ ಮತ್ತೆ ಗಟ್ಟಿಯಾಗತ್ತೆ ಕುದಿಸಿದ ಮೇಲೆ. ಅರ್ಧ ಲೀಟ್ರಷ್ಟು ನೀರು ಹಾಕಿ 1.5 ಚಮಚದಷ್ಟು ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ನಾನು ಕುದಿಯೋಕ್ಕೆ ಇಟ್ಟಿರೋದು ಇವಾಗ. ಹಾಗೆ ಕೈ ಆಡಿಸ್ತಾ ಇರಿ. ಸುಮಾರು 5-6 ನಿಮಿಷಕ್ಕೆ ಗಟ್ಟಿಯಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಥರ ಕುದಿ ಬರುತ್ತೆ 5ರಿಂದ 6 ನಿಮಿಷಕ್ಕೆ. ಮುಂದೆ ಇನ್ನೊಂದು 2 ನಿಮಿಷ, ಒಂದು ಟೋಟಲಾಗಿ ಒಂದು 7-8 ನಿಮಿಷ ಕುದಿಸಿದ್ರೆ ಆಗೋಯ್ತು. ಅದಕ್ಕೆ ಕುದಿಸಾಗಿಂದ ಇದಕ್ಕೆ ನಾವು ಹಾಕ್ಕೊಳ್ತಾ ಇರೋದು ಸೌತೆಕಾಯಿನ. ಸೌತೆಕಾಯಿ ಹಾಕಿಂದನೂ ಒಂದು 2-3 ನಿಮಿಷ ಕುದಿಸಿ ಸಾಕು. ಅಷ್ಟಕ್ಕೆ ನಮ್ಮ ಮಜ್ಜಿಗೆ ಹುಳಿ ರೆಡಿ ಆಗಿಬಿಡುತ್ತೆ ನೋಡಿ. ಈ ಕನ್ಸಿಸ್ಟೆನ್ಸಿ ಬರುತ್ತೆ. ಅನ್ನಕ್ಕೆ ತುಂಬ ರುಚಿಯಾಗಿರುತ್ತೆ, ಶಾವಿಗೆ ಭಾತಿಗೂ ತುಂಬ ರುಚಿಯಾಗಿರುತ್ತೆ, ಚಿತ್ರಾನ್ನಕ್ಕೂ ಚೆನ್ನಾಗಿರುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ ಇದನ್ನು. ಎಲ್ಲರೂ ಕೇಳ್ತಾರೆ ನಿಮಗೆ ರೆಸಿಪಿ, ಅಷ್ಟೊಂದು ಚೆನ್ನಾಗಿರೋದು ಇದು. ಈಗ ಇದಕ್ಕೆ ಒಗ್ಗರಣೆಗೆ ತುಪ್ಪ ಹಾಕಿದ್ದೀನಿ. ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯಲ್ಲಿ ಒಗ್ಗರಣೆ ಕೊಡಿ, ಉಡುಪಿನಲ್ಲಿ ಹಾಗೆ ಮಾಡೋದು. 1 ಚಮಚ ತುಪ್ಪಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ಮೆಂತೆ ಪುಡಿ ಹಾಕಿ. ಮೆಂತೆ ಪುಡಿ ಇರಲಿಲ್ಲ ಅಂದರೆ ಸ್ವಲ್ಪ ಮೆಂತೆ ಕಾಳು ಹಾಕಿ ಒಗ್ಗರಣೆಗೆ, ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಸ್ವಲ್ಪ ಹಿಂಗೆ ಹಾಕಿಬಿಟ್ಟು ಮಜ್ಜಿಗೆ ಹುಳಿಯೊಂದಿಗೆ ಒಗ್ಗರಣೆನ ಕಲಿಸ್ಕೊಳ್ಳೋಣ. ಹೀಗಾದರೆ ತುಪ್ಪದ ಒಗ್ಗರಣೆ ಮೇಲೆ ಬಂದರೆ ಸೂಪರಾಗಿರುತ್ತೆ. ಗೋಡಂಬಿ ತುಪ್ಪದ ಒಗ್ಗರಣೆ ಸ್ವಲ್ಪ ರಿಚ್ ಟೇಸ್ಟು, ಬಟ್ ಸೂಪರಾಗಿರುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನಾದರೂ ಡೌಟ್ ಇದ್ದರೆ ನನಗೆ ಡೆಫಿನೆಟ್ಲಿ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ನಿಮಗೆ ಕ್ಲಿಯರ್ ಮಾಡ್ತೀನಿ. ನೋಡ್ತಾ ಇದ್ದಿಲ್ಲ, ತುಂಬ ರುಚಿಯಾಗಿರುತ್ತೆ, ಟ್ರೈ ಮಾಡಿ ನೋಡಿ.